ಇವತ್ತು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೊಂದರಿಂದ ಬಾಬು ಅವರು ಅವರ ಕುಟುಂಬದ ಸದಸ್ಯರಿಗೆ ವಿಷಯ ಹೇಳಿದ್ರೋ ಇಲ್ಲೋ ನನಗೆ ಗೊತ್ತಿಲ್ಲ. ನಾನು ಅವರನ್ನ ಭೇಟಿ ಮಾಡಬೇಕು ಅಂತಿದ್ದೀನಿ. ನಾನು ಯಾಕಂದರೆ ವಿಧಾನಸಭೆ ಅಧಿವೇಶನ ಆಯಿತು, ಈಗ ಇಲ್ಲಿ ಇಂಡೋರ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಹತ್ರ ಒಂದು ವಿಸಿಟ್ ಮಾಡಿ ಗೌರಿಬಿದನೂರಿಗೆ ಅವ್ರ ಮನೆಗೆ ಹೋಗೋಣ ಅಂತ ಈಗ ನೋಡ್ತಾ ಇದ್ದೀನಿ. ಯಾಕಂದರೆ ಆ ಸಂದರ್ಭದಲ್ಲಿ ನಾನು ಏನು ನಾನು ಇದರಲ್ಲಿ ಕಾನೂನು ರೀತಿ ಕ್ರಮ ಆಗಬೇಕು ಅಂತ ಹೇಳಿದಾಗೆ ವಿನಾಕಾರಣ ನಮ್ಮ ಹೆಸರನ್ನು ತರ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಾನು ತಕ್ಷಣ ಅವರನ್ನ ಕುಟುಂಬದವ್ರನ್ನ ಭೇಟಿ ಮಾಡ್ಲಿಕ್ಕೆ ಹೋಗಲಿಲ್ಲ. ಆದರೆ ನನ್ನ ಕರ್ತವ್ಯ ಜಿಲ್ಲಾ ಮಂತ್ರಿಯಾಗಿ ನಾನು ಅವ್ರನ್ನ ಭೇಟಿ ಆಗಲೇಬೇಕು, ಅವ್ರನ್ನ ಭೇಟಿ ಮಾಡ್ತೇನೆ. ಆದರೆ ಬಾಬು ಅವರು ಈ ರೀತಿಯಾದಂಥ ತೀರ್ಮಾನ, ಬಾಬು ಅವರು ಈ ರೀತಿಯಾದಂಥ ತೀರ್ಮಾನ, ಬಾಬು ಅವರ ತೀರ್ಮಾನಕ್ಕೆ ಒಬ್ಬ ವ್ಯಕ್ತಿ ಮದುವೆಯಾಗಿ ಜೀವನ ಮಾಡ್ತಾ ಇರೋಂಥವ್ರು ಏಕಾಏಕಿ ಪ್ರಾಣ ಬಿಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದಾಗ ಅವರು ಯಾವ ರೀತಿ ನೋವು ಅನುಭವಿಸಿರ್ಬೋದು ಕಿರುಕುಳಗಳಿಗೆ, ಅದು ಅವ್ರಿಗೆ ಗೊತ್ತಿರ್ತದೆ. ಅದರಿಂದ ಎಫ್ ಐ ಆರ್ ಅಲ್ಲಿ ಬರೆದಿರುವಂಥದ್ದು ಹೆಸರು ಮತ್ತೊಂದು ಬಹುಶಃ ಬಾಬು ಅವರು ಇಲ್ಲ ನಮ್ಮ ಜೊತೆಯಲ್ಲಿ. ಬಾಬು ಅವರು ಇದ್ದಿದ್ರೆ ಬಹುಶಃ ವಿಚಾರ ಏನು ಯಾರ್ಯಾರು ಭಾಗಿಯಾಗಿದ್ರು ಗೊತ್ತಾಗ್ತಾ ಇತ್ತು. ದುರಾದೃಷ್ಟವಶಾತ್ ಅವ್ರು ಇಲ್ಲ. ಅದರಿಂದ ಯಾವುದೇ ಸಂದರ್ಭದಲ್ಲಿ ಯಾವುದೇ ಒಂದು ಆದಾಗ ಅವ್ರಿಗೆ ಆದಾಗ ಮಾತ್ರ ಅದು ನೋವು ಗೊತ್ತಾಗುತ್ತೆ. ಬೇರೆಯವರಿಗೆ ಅವರು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಅವರ ವಿರುದ್ಧವಾಗಿ ವಿಚಾರಗಳನ್ನ ಹೊರಗೆ ತರುವಂಥದ್ದು, ಅವ್ರ ವಿಚಾರವಾಗಿ ರಿಪೋರ್ಟಿಂಗ್ ಮಾಡಿದ್ರೆ ಅವರಿಗೆಲ್ಲ ಅವ್ರ ಮೇಲೆ ತೊಂದರೆ ಕೊಡುವಂಥದ್ದು, ಉದ್ಯೋಗ ಕಿತ್ತಾಕ್ಸುವಂಥದ್ದು, ಇವೆಲ್ಲ ಮಾಡಿದಾಗ ಆ ಕುಟುಂಬಗಳು ಏನು ನೋವು ತಿಂದಿದೆ, ಆ ಕುಟುಂಬಗಳ ಮನೆಯವ್ರಿಗೆ ಏನು ಕಷ್ಟ ಅನುಭವಿಸಿದ್ದಾರೆ ಅನ್ನೋದು ಬಹುಶಃ ಅವರಿಗೆ ಆ ಸಂದರ್ಭದಲ್ಲಿ ಒಂದು ಅಧಿಕಾರದ ಮದ ಇದ್ದಂಥ ಕಾರಣದಿಂದ ಅವ್ರು ಕಾಣಲಿಲ್ಲ. ನಾವು ಯಾವತ್ತೂ ಆ ರೀತಿ ನಡ್ಕೊಳ್ಳೋಂಥರಲ್ಲ. ಅದರಿಂದ ಸಹಜವಾಗಿ ಬಹುಶಃ ಅವರಿಗೆ ಎಫ್ ಐ ಆರ್ ಆಗಿರೋದು ಕುಟುಂಬಕ್ಕೆ ನೋವಾಗಿರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ಬೇರೆಯವ್ರಿಗೆ ಇವ್ರು ಮಾಡಿದಂಥ ಸಂದರ್ಭದಲ್ಲಿ ಅವ್ರಿಗೂ ನೋವಾಗಿದೆ ಅನ್ನೋದು ಅವ್ರಿಗೆ ಅರ್ಥ ಆದ್ರೆ ಬಹುಶಃ ಒಳ್ಳೇದಾಗುತ್ತೆ. ಈಗ ನೋಡಿ, ಯಾರಿಗೆ ಗತಿ ಕಾಣಿಸ್ತಾರೋ ಏನು ಕಾಣಿಸ್ತಾರೋ ಅದು ಬಹುಶಃ ಅದು ಕಾಲನೇ ಉತ್ತರ ಕೊಡುತ್ತೆ. ನಾವ್ಯಾರು ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡಲ್ಲ. ನನ್ನ ಬಗ್ಗೆ ಆದ್ರೂ ಹೇಳಿ, ಶಾಸಕರ ಬಗ್ಗೆ ಆದ್ರೂ ಹೇಳಿ, ಶಾಸಕರು ಸಮರ್ಥರಿದ್ದಾರೆ, ಅವರು ಅದಕ್ಕೆ ಉತ್ತರ ಕೊಡ್ತಾರೆ. ಅವರ ದಾಟಿಯಲ್ಲಿ ಅವರ ಶೈಲಿಯಲ್ಲಿ ಅವ್ರು ಕೊಡ್ತಾರೆ. ನನಗೆ ಅವ್ರ ದಾಟಿ ಅವ್ರ ಶೈಲಿ ನನಗೆ ಬರೋದಿಲ್ಲ. ನನ್ನ ಶೈಲಿ ಯಾಕಂದ್ರೆ ಅನುಭವ ನನಗೆ ಇಪ್ಪತ್ತ ಇಪ್ಪತ್ತೆರಡು ವರ್ಷ ರಾಜಕೀಯ ಅನುಭವ ಇದೆ. ಅದರಿಂದ ನಮ್ಮ ಶೈಲಿ ಬೇರೆ, ಶಾಸಕರ ಶೈಲಿ ಬೇರೆ, ಸಂಸದರ ಶೈಲಿ ಬೇರೆ. ಅದರಿಂದ ಅವರವರ ಶೈಲಿಯ ಹೇಳಿಕೆಗಳೆಲ್ಲ ನಾನು ಉತ್ತರ ಕೊಡೋಕ್ಕೆ ನಾನು ರೆಡಿ. ಯಾವುದೇ ಹಗರಣ, ಯಾವುದೇ ಒಂದು ತನಿಖಾ ಒಂದು ವರದಿ ಇರ್ತದೆ, ಅದನ್ನ ಆತುರವಾಗಿ ಅವ್ರು ಹೇಳಿದ್ರಲ್ಲ ದ್ವೇಷ ಮತ್ತೊಂದು, ಆ ರೀತಿ ದ್ವೇಷ ಇಟ್ಕೊಂಡ್ರೆ ಏನಾದ್ರೂ ಒಂದು ಸುಮ್ಮನೆ ಏನೋ ಒಂದು ಕಾರಣ ಮಾಡಿ ಮಾಡ್ಬೋದು. ಆ ಥರ ಮಾಡಕ್ ಹೋಗ್ತಾ ಇಲ್ಲ. ನಮ್ಮ ಸರ್ಕಾರ ಬಹಳ ಜವಾಬ್ದಾರಿಯುತವಾಗಿ ಈಗ ಏನಾಗುತ್ತೆ ವ್ಯವಸ್ಥೆಯಲ್ಲಿ ತಪ್ಪು ಮಾಡ್ದವನು ನಾನು ಇರ್ತೀನಿ, ಆದ್ರೆ ನಾನು ನಿಮ್ ಕೈ ಮಾಡಿಸಿರ್ತೀನಿ ತಪ್ಪು.
ಇವೆಲ್ಲ ಕೆಲವು ಇರ್ತವೆ ಸಂದರ್ಭಗಳು, ಪರಿಸ್ಥಿತಿಗಳು. ಆ, ಆ ಕಾರಣದಿಂದ ಬಹಳ ಅದನ್ನ ಕರೆಕ್ಟಾಗಿ ಆಳವಾಗಿ ಅಧ್ಯಯನ ಮಾಡಿ ಅದ್ರ ಬಗ್ಗೆ ಇನ್ನ ಅದ್ರ ಬಗ್ಗೆ ಏನು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದರಿಂದ ಆತುರವಾಗಿ ಯಾವುದೇ ರೀತಿ ದ್ವೇಷ ಇಟ್ಕೊಂಡು ಮಾಡುವಂಥದ್ದಕ್ಕೆ ಅವಕಾಶ ಇಲ್ಲ. ನಾನು ಇವರ ಹೇಳಿಕೆಗೆ ನಾನು ನಗಬೇಕಾ, ಅಳಬೇಕಾ, ಯಾವ ರೀತಿ ಕಾಂಪ್ರಿಹೆಂಡ್ ಮಾಡ್ತಾರೆ ಇವರು ವಿಚಾರವನ್ನ, ಯಾವ ರೀತಿ ಯಾರಾದ್ರೂ ಯಾರಾದ್ರೂ ಸಣ್ಣ ಮಗುಗೆ ಹೇಳಿದ್ರೆ ಬಹುಶಃ ನಗ್ಬಿಡುತ್ತೆ. ನನಗೆ ಇವ್ರು ಇಂಥ ವ್ಯಕ್ತಿ ಈ ರಾಜ್ಯದಲ್ಲಿ ಮಂತ್ರಿಯಾಗಿ ಒಂದು ಕೆಲಸ ಮಾಡಿದ್ದಾರೆ ಮತ್ತು ಈಗ ಲೋಕಸಭೆಯಲ್ಲಿ ಹೋಗಿದ್ದಾರೆ, ಇವರಿಂದ ನಾವು ಏನ್ ನಿರೀಕ್ಷಿಸ್ಲಿಕ್ಕೆ ಸಾಧ್ಯ ಇದೆ? ಈ ರೀತಿ ಉಲ್ಲೇಖ ಮಾಡುವಂಥದ್ರಲ್ಲಿ ಬಹುಶಃ ಜಿಲ್ಲಾಧಿಕಾರಿ ಮತ್ತು ಸಿ ಇ ಅವ್ರದ್ದು ರಾಜೀನಾಮೆ ಕೊಡಬೇಕು ಅಥವಾ ಅವ್ರ ಮೇಲೆ ಕ್ರಮ ಆಗ್ಬೇಕು ಅಂತ ಅದೊಂದು ಅದೊಂದು ಬಿಟ್ಟು ಹೇಳಿದ್ದಾರೆ. ಅದರಿಂದ ಒಬ್ಬ ಒಂದು ಏನೋ ನಾನು ಅವಿವೇಕಿ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ, ಒಂದು ರೀತಿ ಆ, ಎಲ್ಲೋ ಒಂದು ಕಡೆ ಆ ಮೆದುಳು ಅವ್ರಿಗೆ ಏನಾದ್ರೂ ನಿಷ್ಕ್ರಿಯ ಆಗಿರ್ಬೋದು ತಾತ್ಕಾಲಿಕವಾಗಿ ಈ ಒಂದು ಸಮಸ್ಯೆ ಆಗಿ, ಅದರಿಂದ ಅವರು ಏನೆಲ್ಲ ಮಾತಾಡ್ತಾ ಇದ್ದಾರೆ. ಬಹುಶಃ ಸ್ವಲ್ಪ ಚಿಕಿತ್ಸೆ ಕೊಡಿಸ್ಬೇಕಾಗತ್ತೆ. ಎಲ್ಲೋ ಒಂದ್ ಕಡೆ ಮ- ಬಹಳ ಒತ್ತಡದಲ್ಲಿ ಇದ್ದಾರೆ ಅಂತ ಕಾಣ್ತದೆ ಈ ಘಟನೆ ಆಗಿರೋದ್ರಿಂದ. ಸ್ವಲ್ಪ ಅವರು ಸಮಾಧಾನವಾಗಿ ಯೋಚನೆ ಮಾಡಿ ವಿನಾಕಾರಣ ನಮ್ಮಗಳ ಮೇಲೆ ಆಪಾದನೆ ಮಾಡೋದು ಬಿಟ್ಟು ಏನು ನ್ಯಾಯಯುತವಾಗಿ ತನಿಖೆ ಆಗುತ್ತೆ ಅದನ್ನು ಎದುರಿಸುವಂಥದ್ದು ಮಾಡಿ ನೋಡಿ. ಈಗ ಅವರವರ ಹೇಳಿಕೆಗಳಿಗೆ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ. ಜಿಲ್ಲಾಡಳಿತ ಸುಪ್ರೀಂ ಕೋರ್ಟು ಮತ್ತು ಹೈಕೋರ್ಟ್ನ ಆದೇಶಗಳ ಅನ್ವಯ ಜಿಲ್ಲಾಡಳಿತ ಇವತ್ತು ಕ್ರಮ ತೆಗೆದುಕೊಂಡಿದೆ. ಜಿಲ್ಲಾಡಳಿತ ಅವರ ಹೇಳಿಕೆ ಮತ್ತೊಂದನ್ನ ಗಮನಿಸ್ತಾ ಇದೆ. ಅವರು ಯಾವ ರೀತಿ ಕಾನೂನು ಚೌಕಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ನ ಆದೇಶಗಳಿಗೆ ಯಾವ ರೀತಿ ಮಾನ್ಯತೆ ಕೊಡಬೇಕು, ಹೈಕೋರ್ಟ್ನ ಆದೇಶಗಳಿಗೆ ಯಾವ ರೀತಿ ಮಾನ್ಯತೆ ಕೊಡಬೇಕು, ಅದರ ಅಡಿಯಲ್ಲಿ ಅವರು ಕೆಲಸ ಮಾಡ್ತಾರೆ. ಯಾರು ಅಧಿಕಾರಿಗಳನ್ನ ಯಾರು ಗುಲಾಮರು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಅವ್ರದ್ದೇ ಆದಂತ ಒಂದು ಚೌಕಟ್ಟಿರ್ತದೆ. ಬಹುಶಃ ಆ ರೀತಿ ಅಧಿಕಾರಿಗಳನ್ನ ಗುಲಾಮರನ್ನಾಗಿ ನೋಡುವಂಥದ್ದು ಮಾಡ್ಕೊಳ್ತಕ್ಕಂಥದ್ದು ಏನಾದ್ರೂ ಯಾರಾದ್ರೂ ಮಾಡಿದ್ರೆ ಬಹುಶಃ ಅವರು ಈ ಜಿಲ್ಲಾ ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಬಹುಶಃ ನಡ್ಕೊಂಡಿರ್ತಕ್ಕಂಥ ರೀತಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಏಜೆಂಟ್ಗಳನ್ನ ಬಿಟ್ಟಿದ್ರು, ಬೇರೆ ಬೇರೆ ಎಲ್ಲೆಲ್ಲಿ ಎಲ್ಲಿ ಹಣ ಸಿಗುವಂತ ಜಾಗಗಳಲ್ಲಿ ಯಾರ್ಯಾರನ್ನ ಬಿಟ್ಟಿದ್ರು, ಅವರ ಅನುಮತಿ ಅವರ ಆದೇಶ ಇಲ್ದಿರ ಏನೇನೋ ಅನುಮೋದನೆಗಳಾಗ್ತಿತ್ತು. ಇವೆಲ್ಲ ಅವರಿಗೆ ಗೊತ್ತಿರುವಂತ ಬುದ್ಧಿ ಬಿಟ್ರೆ ಆ ಯಾವ ವ್ಯವಸ್ಥೆಯನ್ನ ನಾವು ಮುಂದುವರಿಸಿಲ್ಲ. ಆ ರೀತಿ ವ್ಯವಸ್ಥೆಗೆ ನಾನು ಯಾವತ್ತೂ ನಾನು ಸಹಕಾರ ಕೊಡೋನಲ್ಲ. ನಾನು ಅಧಿಕಾರಿಗಳು ಕಾನೂನು ವ್ಯಾಪ್ತಿಯಲ್ಲಿ ಕೆಲಸ ಮಾಡುವಂಥದ್ದಕ್ಕೆ ಅವಕಾಶ ಕೊಟ್ಟಿದ್ದೀವಿ, ಮುಕ್ತವಾಗಿ ಅವ್ರಿಗೆ ಅವಕಾಶ ಕೊಟ್ಟಿದ್ದೀವಿ. ಕಾನೂನು ಬಾಹಿರವಾಗಿ ನಾನು ಮಾಡೋದಿಲ್ಲ, ಅವರು ಮಾಡೋದಕ್ಕೆ ಬಿಡೋದಿಲ್ಲ. ಆದರೆ ಯಾರನ್ನು ನಾವು ಗುಲಾಮರನ್ನಾಗಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವ್ರು ಯಾರು ಏನೋ ಹತ್ತನೇ ಕ್ಲಾಸು ಹನ್ನೆರಡನೇ ಕ್ಲಾಸ್ ಓದಿರೋರಲ್ಲ, ಅವರೆಲ್ಲ ಬಹಳಷ್ಟು ಶ್ರಮ ಹಾಕಿ I A S K A S ಬೇರೆ ಬೇರೆ ಪ ಒಂದು ವಿದ್ಯಾಭ್ಯಾಸವನ್ನು ಪದವಿಗಳನ್ನು ಪಡ್ಕೊಂಡು ಇವತ್ತು ಸರ್ಕಾರ, ಇವತ್ತು ನಮ್ಮ ಸರ್ಕಾರ ಇರಲಿ, ನಾಳೆ ಇನ್ನೊಂದಿರಲಿ, ಮತ್ತೊಂದಿರಲಿ, ಎಲ್ಲ ಸರ್ಕಾರಗಳಲ್ಲೂ ಕಾನೂನು ಚೌಕಟ್ಟಿನಲ್ಲಿ ಏನು ಅವರ ನಿಯಮಗಳಡಿಯಲ್ಲಿ ಅವರು ಕೆಲಸ ಮಾಡುವಂಥದ್ದು. ಯಾರು ಗುಲಾಮ್ಗಿರಿ ಮತ್ತೊಂದು ಮಾಡೋದಕ್ಕೆ ಯಾವ ಅಧಿಕಾರಿನೂ ಆ ರೀತಿ ತಯಾರಿಲ್ಲ. ಆ ರೀತಿ ತಯಾರಿದ್ದಾರೆ ಅಂತ ಏನಾದರೂ ಅವ್ರ ಭಾವನೆ ಆದ್ರೆ ಇಡೀ ಅಧಿಕಾರಿ ವ್ಯವಸ್ಥೆಗೆ ಅವ್ರು ಮಾಡಿರ್ತಕ್ಕಂಥ ಅವಮಾನ. ಈಗ ಯಾರು ದೂರು ಕೊಟ್ಟಿರುವಂಥದ್ದು?
ದೂರು ಕೊಟ್ಟಿರುವಂಥದ್ದು ಯಾರು? ಮರಣಪತ್ರದಲ್ಲಿ ಬರೆದಿರುವಂಥದ್ದು ಯಾರು? ತಮಗೆ ಗೊತ್ತಿದೆ, ಯಾರು ದೂರು ಕೊಡ್ತಾರೆ ಆ ದೂರಿನ ಆಧಾರದ ಮೇಲೆ ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟ್ ಆಗೋದು, ಎಫ್ ಐ ಆರ್ ಆಗೋದು. ಅದರಿಂದ ನಾನೇನಾದರೂ ದೂರು ಕೊಟ್ಟು ಅವ್ರ ಹೆಸರು ಬರೆದಿದ್ರೆ ಅದಕ್ಕೆ ಆಪಾದನೆ ಮಾಡಲಿ. ದೂರು ಕೊಟ್ಟಿರುವಂಥವ್ರು ಮೃತ ಬಾಬು ಅವರ ಶ್ರೀಮತಿಯವರು, ಅವ್ರ ಮನೆಯವರು. ಅವರು ಏನು ದೂರು ಕೊಟ್ಟಿದ್ದಾರೆ ಅದರ ಆಧಾರದ ಮೇಲೆ ಎಫ್ ಐ ಆರ್ ಆಗುತ್ತೆ ವಿನ ಯಾರೊಬ್ಬ ಜಿಲ್ಲಾ ಮಂತ್ರಿ ಹೇಳ್ತಾರೆ, ಯಾರೊಬ್ಬ ಶಾಸಕರು ಹೇಳ್ತಾರೆ ಅಂತಕ್ಕಂಥದ್ದಲ್ಲ. ಇವತ್ತು ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಇವತ್ತು ನಾನು ಜಿಲ್ಲಾ ಮಂತ್ರಿಯಾಗಿರ್ಬೋದು, ಮುಂದೆ ಕಾಲ ಬಂದಂಥ ಸಂದರ್ಭದಲ್ಲಿ ನಾನು ಇರದೇ ಇರ್ಬೋದು ಅಥವಾ ಮತ್ತೊಬ್ಬರು ಆಗ್ಬೋದು. ಶಾಸಕರಾಗಿದ್ದೀನಿ, ಮುಂದೆ ಜನ ತೀರ್ಮಾನ ಬೇರೆ ರೀತಿ ಮಾಡಿದಾಗ ಬೇರೆ ಆಗುತ್ತೆ. ಯಾರು ಇವತ್ತು ಈ ಒಂದು ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರು ಶಾಶ್ವತ ಅಲ್ಲ. ಎಲ್ಲರೂ ನಾವು ಈ ಒಂದು ವ್ಯವಸ್ಥೆಯಲ್ಲಿ ಜನರ ಆಶೀರ್ವಾದ, ಜನರ ವಿಶ್ವಾಸ ಇರೋರು ಮಾತ್ರ ನಮ್ಗೆ ಅಧಿಕಾರ ಇರ್ತದೆ. ಯಾವತ್ತು ಜನರ ವಿಶ್ವಾಸ ನಮ್ಮ ಮೇಲೆ ಇರೋದಿಲ್ಲ, ಅವರ ಆಶೀರ್ವಾದ ಇರೋದಿಲ್ಲ, ಅವತ್ತು ನಾವು ಯಾರು ಅಧಿಕಾರದಲ್ಲಿ ಇರೋದಿಲ್ಲ. ಅದರಿಂದ ಅವರು, ನಾನು ಹತ್ತು ವರ್ಷ ಅಧಿಕಾರದಿಂದ ದೂರ ಉಳಿದಿದ್ದೇನೆ. ಆದರೆ ಅವರು ಕೇವಲ ಹನ್ನೊಂದು ತಿಂಗಳಿಗೆ ಭಾಳ ವಿಲ್ವಿಲ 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 ಅಂತ ಹೇಳಿ ಒದ್ದಾಡ್ಕೊಂಡು ಪಾಪ ಗಡ್ಡ ಬಿಟ್ಕೊಂಡು ಇನ್ನೆಲ್ಲ ಏನೇನೋ ಮಾಡಿಕೊಂಡು ಅಲ್ಲಿ ವೇದಿಕೆಗಳಲ್ಲಿ ಕಣ್ಣೀರು ಹಾಕ್ಕೊಂಡು ಎಲ್ಲ ಮಾಡಿದ್ರು. ಅದು ಅಧಿಕಾರಕ್ಕೆ ಅಂಟ್ಕೊಂಡಿರುವಂಥವ್ರು ಅವರು. ನಾನು ಯಾವತ್ತೂ ಅಧಿಕಾರಕ್ಕೆ ಅಂಟ್ಕೊಂಡವನಲ್ಲ. ನನ್ನ ಅಧಿಕಾರದ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ಜನರಿಗೆ ಒಳಿತನ್ನು ಮಾಡ್ತಕ್ಕಂಥದ್ದಕ್ಕೆ ನಾನು ವಿನಿಯೋಗಿಸಿದ್ದೀನಿ. ಅದರಿಂದ ಅವರು ಏನಾದರೂ ಪಾಪ ಹೇಳ್ಕೊಳ್ಳಿ, ನಾನು ಅದಕ್ಕೆ ಅವರಿಗೆ ಭಾಳಷ್ಟು ಕನಿಕರ, ಇತ್ತೀಚೆಗೆ ಭಾಳ ಅವ್ರ ಮೇಲೆ ಕನಿಕರ ಹುಡ್ತಾ ಇದೆ. ಅವರೇನು ಬ್ರಹ್ಮದೇವನಲ್ಲ. ಈಗ ರಾಜಕೀಯವಾಗಿ ಏಳು ಬೀಳುಗಳನ್ನು ನೋಡಿಕೊಂಡೆ ನಾನು ಈ ಸ್ಥಾನಕ್ಕೆ ಬಂದಿರುವಂಥದ್ದು. ಸ್ವಾಭಿಮಾನಕ್ಕಿಂತ ಹೆಚ್ಚಾಗಿ ನನಗೆ ಯಾವುದೂ ಇಲ್ಲ. ಸ್ವಾಭಿಮಾನಕ್ಕೆ ಧಕ್ಕೆ ಬಂದಂಥ ಸಂದರ್ಭದಲ್ಲಿ ಪಕ್ಷದ ಟಿಕೆಟ್ ಕೊಡ್ತೀವಿ ಅಂದ್ರೂ ನಿರಾಕರಣೆ ಮಾಡಿ ಸ್ವತಂತ್ರವಾಗಿ ನಿಂತು ಹೋರಾಟವನ್ನು ಮಾಡಿರುವಂಥದ್ದು. ಅದರಿಂದ ಇಂಥ ಗೊಡ್ಡು ಬೆದರಿಕೆಗಳು, ಇಂಥ ಹೇಳಿಕೆಗಳು ತಾವೇ ನೆನೆಸ್ಕೊಳ್ಳಿ. ಇದೇ ಎರಡು ಎರಡು ಕಾಲು ವರ್ಷಗಳ ಹಿಂದೆ ಏನು ಹೇಳಿಕೆ ಕೊಟ್ಟಿದ್ರು? ನಾನು ಚಿಂತ ಅವರು ನನ್ನ ಮೇಲೆ ನಿಲ್ಲೋದಲ್ಲ, ಚಿಂತಾಮಣಿಯಲ್ಲಿ ನಾನು ನಿಲ್ಲಿಸುವಂಥ ಕ್ಯಾಂಡಿಡೇಟ್ ಮೇಲೆ ಗೆದ್ದು ಬರಲಿ ನೋಡೋಣ ಅಂತ ಹೇಳಿದ್ರು. ಅದರಿಂದ ಈ ರೀತಿ ಹೇಳಿಕೆಗಳು ಸಹಜವಾಗಿ ಕೊಡ್ತಾ ಇರ್ತಾರೆ. ಯಾರೋ ಎದುರವರಿದ್ರೆ ನಾನು ಹೇಳಿದ್ದೆ, ಅಲ್ಲೆಲ್ಲೋ ನಂದಿ ಹತ್ರ ಇರೋ ಕ ಸರ್ಕಾರಿ ಶಾಲೆಯಲ್ಲಿ ಗೋಲಿ ಆಡುವ ಹುಡುಗ ಅಲ್ಲ ನಾನು ಅಂತ ನಾನು ಶ್ರೀದೇವಿ ಪ್ಯಾಲೇಸಲ್ಲಿ ಒಂದು ಭಾಷಣ ಮಾಡುವಂಥ ಸಂದರ್ಭದಲ್ಲಿ ಹೇಳಿದ್ದೆ. ಅದರಿಂದ ರಾಜಕಾರಣದಲ್ಲಿ ಇವೆಲ್ಲ ಹೇಳಿಕೆಗಳು ಸಹಜ. ಅವರು ಪಾಪ ಹತಾಶರಾಗಿ ಹೇಳಿಕೆ ಹೇಳ್ತಾ ಇದ್ದಾರೆ. ಜನರ ವಿಶ್ವಾಸ ಎಲ್ಲರಿಗೂ ಇರ್ತದೆ, ಯಾರು ನಮ್ಮನ್ನು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಜನ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜ ಪ್ರಜೆಗಳೇ ಪ್ರಭುಗಳು, ಅವರ ತೀರ್ಮಾನ ಅಷ್ಟೇ. ಇವ್ರು ಯಾರು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಎಲ್ಲರನ್ನೂ ಸೋಲ್ಸಾಕ್ಸ್ತೀನಿ, ಅದೇ ದುಡ್ಡಿನ ದುರಾಂಕಾರ ಮದ ಏರ್ಬಿಟ್ಟಿರೋದ್ರಿಂದ ಆ ರೀತಿ ಮಾತಾಡ್ತಾ ಇದ್ದಾರೆ. ಸಂತೋಷ, ಅವ್ರು ಅದೇನು ಮಾಡ್ತಾರೋ ಮಾಡಲಿ. ನಾವಂತೂ ಯಾವುದೇ ದ್ವೇಷದ ರಾಜಕಾರಣವನ್ನು ಮಾಡುವಂಥ ಕೆಲಸ ಮಾಡಿಲ್ಲ. ಎರಡೂವರೆ ವರ್ಷ, ಎರಡು ಕಾಲು ವರ್ಷ ಆಯಿತು, ಯಾವತ್ತೂ ನಾವು ಅವರನ್ನ ದ್ವೇಷ ಸಾಧಿಸುವಂಥ ಕೆಲಸ ಮಾಡಿಲ್ಲ ನಾವು. ಆದರೆ ಅವ್ರು ಏನು ಮಾಡಿದ್ದಾರೆ ಅಂತಕ್ಕಂಥದ್ದು ಹಲವಾರು ಜನ ಮಾಧ್ಯಮಗಳಲ್ಲಿ ನೊಂದಿರ್ತಕ್ಕಂಥ ಅವ್ರ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಇದೇ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಯಾವ್ಯಾವ ರೀತಿ ಇವರು ಒತ್ತಡಗಳನ್ನು ಹೇರಿದ್ರು, ಯಾರ್ಯಾರು ಸಂಸ್ಥೆಗಳ ಮೇಲೆ ನಿಮ್ಮ ಭೂಮಿ ನಾವು ವಾಪಸ್ ಪಡಿತೀವಿ ಅಂತ ಹೇಳಿ ಅವರನ್ನ ಒತ್ತಾಯಪೂರ್ವಕವಾಗಿ ಅವರ ಪಕ್ಷಕ್ಕೆ ಸೇರಿಸ್ಕೊಂಡ್ರು. ಇವೆಲ್ಲ ನಿಮಗೆಲ್ರಿಗೂ ಗೊತ್ತಿರುವಂಥದ್ದು. ಕಡೆಗೆ ರಾಜಕೀಯ ಒತ್ತಡ ಒಂದು ಕಡೆ, ರಾಜಕೀಯ ವ್ಯಕ್ತಿಗಳ ಮೇಲೆ ಒತ್ತಡ ಒಂದು ಕಡೆ, ಮಾಧ್ಯಮದವ್ರ ಮೇಲೆ ಯಾರು ಅವರ ನೈಜ ಏನೋ ಒಂದು ಮುಖವಾಡವನ್ನ ಮಾಧ್ಯಮಗಳಲ್ಲಿ ಹೇಳಕ್ ಹೋಗ್ತಾರೆ ಅವರ ಮೇಲೂ ಕೂಡ ಇವರು ಇವರ ಗದಾ ಪ್ರಹಾರ ಬಿಡಲಿಲ್ಲ. ಆ ಮಾಧ್ಯಮಗಳ ಮುಖ್ಯಸ್ಥರ ಮೇಲೆ ಒತ್ತಡ ತಂದು ಅವರನ್ನ ಇಲ್ಲಿಂದ ರಿಪೋರ್ಟಿಂಗ್ ಕೆಲಸವನ್ನ ತೆಗೆಸುವಂತ ಕೆಲಸಗಳನ್ನ ಮಾಡಿದ್ರು. ಇವೆಲ್ಲ ನಾನು ನಿಮ್ಗೆ ಹೇಳುವಂಥದ್ದಲ್ಲ, ನೀವೆಲ್ಲ ಸ್ವತಃ ನಿಮಗೆ ಅದರ ಅರಿವು ಅಥವಾ ಅನುಭವ ಆಗಿರ್ತಕ್ಕಂಥದ್ದು. ಅದರಿಂದ ನಾನು ಅವರ ಏನೇ ಪಾಪ ಹೇಳ್ಕೊಳ್ಳಿ, ನಾನಂತೂ ಇವತ್ತು ಜವಾಬ್ದಾರಿಯುತವಾದಂಥ ಜಿಲ್ಲಾ ಮಂತ್ರಿಯಾಗಿ ಕಾನೂನು ಚೌಕಟ್ಟಿನಲ್ಲಿ ಏನಾಗಬೇಕು ಅದನ್ನ ಮಾಡ್ತಕ್ಕಂಥದ್ದು ನನ್ನ ಕರ್ತವ್ಯ. ನಾನು ಮಾಡಿದ್ದೀನಿ. ನಾನು ಯಾವುದೇ ವೈಯಕ್ತಿಕ ದ್ವೇಷ ಮತ್ತೊಂದು ಸಾಧಿಸುವಂಥವನಲ್ಲ. ಅವ್ರ ಮೊನ್ನೆ ಹೇಳಿದ್ರು ದೊಣ್ಣೆ ನಾಯಕನ ಅಪ್ಪಣೆ ಬೇಕಾ ಅಂತೇಳಿ ಮೊನ್ನೆ. ಆದರೂ ನಾನು ವೇದಿಕೆಯಲ್ಲಿ ಗೌರವಯುತವಾಗಿ ಅವರನ್ನ ಪ್ರೀತಿಯಿಂದ ಮಾತಾಡುವಂಥ ಕೆಲಸ ಮಾಡಿದ್ದೀನಿ. ನನ್ನ ಜವಾಬ್ದಾರಿ ನನಗೆ ಗೊತ್ತಿದೆ. ಅವ್ರು ಏನಾದರೂ ಮಾತಾಡ್ಕೊಳ್ಳಿ, ಅವರ ಕೈಲಾಗತನಕ್ಕೆ ಬೇರೆಯವ್ರ ಮೇಲೆ ದೂಷಣೆ ಮಾಡುವಂಥದ್ದು, ಬೇರೆಯವ್ರ ಬಗ್ಗೆ ಏನೇನೋ ಪದಗಳು ಬಳಕೆ ಮಾಡುವಂಥದ್ದು ಬಹುಶಃ ಅವರ ಚಾರಿತ್ರ್ಯ ಏನು ಅಂತಕ್ಕಂಥದ್ದನ್ನ ಬಿಂಬಿಸುತ್ತೆ. ಅವರು ಏನು ಬಹಳ ನಾನು ಮೇಧಾವಿ ಅಂತಕ್ಕಂಥ ಒಂದು ಭ್ರಮೆಯಲ್ಲಿದ್ದಾರೆ. ಅವರು ಯಾವುದೇ ಮೇಧಾವಿ ಅಲ್ಲ ಅವರಿಗೆ. ಅದರಿಂದ ಅವರ ಹೇಳಿಕೆಗಳನ್ನು ನಾವಷ್ಟು ಗಂಭೀರವಾಗಿ ತೆಗೆದುಕೊಳ್ಳೋಕೆ ಹೋಗೋದಿಲ್ಲ.